ಹಾಯ್, ನನ್ನ ಹೆಸರು ಪ್ರಿಯದರ್ಶಿನಿ ಅಂತ. ನಾವಿವತ್ತು ನಮ್ಮ ತೋಟದಲ್ಲಿದ್ದೀವಿ. ಈ ತೋಟ ಬಂದು Malnad Mist vintage home stay ಅಂತ ಸಕಲೇಶ್ಪುರದಲ್ಲಿರೋದು. ಸಿಟಿಯಿಂದ 5 ಕಿಲೋಮೀಟರ್ಸ್ ಆಗುತ್ತೆ. ಸೊ ನಾವು ಫ್ಯಾಮಿಲಿ ಎಲ್ಲ ಒಂದು ವೀಕೆಂಡ್ ಗೆಟ್ ಅವೇ ಅಂತ ಬಂದಿದ್ವಿ ಇಲ್ಲಿಗೆ. ನಾನೊಂದು ಅಡ್ವೊಕೇಟ್ ಕೂಡ ಹೌದು, ಪ್ಲಸ್ ಅನ್ ಆ್ಯನಿಮಲ್ ರೆಸ್ಕ್ಯೂವರ್. ಸೊ ನಮ್ಮ ತಂಗಿಯವರು ಅಮೃತವರ್ಷಿಣಿ ಅಂತ.
ಹಾಯ್, ನಾನು ಅಮೃತ ವರ್ಷಿಣಿ. ನಾವಿಬ್ಬರು ಟ್ವಿನ್ ಸಿಸ್ಟರ್ಸ್. ಪ್ರೊಫೆಷನ್ ವೈಸ್ ನಾನು ಸೈನ್ಸ್ ಫೀಲ್ಡಲ್ಲಿದ್ದೀನಿ, but also I sing. So ನಾವಿವತ್ತು ರಿಕ್ರಿಯೇಷನ್ಗೆ ಅಂತ ಹೇಳ್ಬಿಟ್ಟು ನಾವು ಮಲ್ನಾಡ್ ಮಿಸ್ಟಿಗೆ ಬಂದಿದ್ವಿ. ಅಂದರೆ ವೀಕೆಂಡ್ ಅಲ್ವಾ ಅಂತ ಹೇಳ್ಬಿಟ್ಟು, ಕಸಿನ್ ಬರ್ಡೇ ಇತ್ತು ಅಂತ ಹೇಳ್ಬಿಟ್ಟು. ಆವಾಗ ಒಂದು ಇನ್ಸಿಡೆಂಟ್ ಆಯಿತು, ಏನು ಅಂತ ಹೇಳಬೇಕು.
ನಾವೆಲ್ಲ ಹಿಂಗೆ ಸುಮ್ಮನೆ ಮಾತಾಡ್ತಾ ಇದ್ವಿ ಬೋರ್ವೆಲ್ ಬಗ್ಗೆ ಎಲ್ಲ. ನನಗೂ ಅಷ್ಟು ಐಡಿಯಾ ಇರಲಿಲ್ಲ ಅದ್ರ ಬಗ್ಗೆ, ಇಬ್ರಿಗೂ ಐಡಿಯಾ ಇರಲಿಲ್ಲ. ಸೊ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಏನು ಮಾಡಿದ್ರು, ಸುಮ್ಮನೆ ತಗೊಳ್ಳಿ ಇಟ್ಕೊಳ್ಳಿ ಎಲ್ಲರೂ ಟ್ರೈ ಮಾಡಿ ಅಂತ ಹೇಳಿದ್ರು. ನಮ್ಮ ಅತ್ತೆ ಅವ್ರು ಇಲ್ಲೇ ಇದ್ದಾರೆ, ನೋಡೋಣ ಯಾರ ಕೈಲಿ.
ಬನ್ನಿ ಅತ್ತೆ.
ನಮ್ಗೆ ಐಡಿಯಾನೇ ಎಲ್ಲ ಇದೆ, ಹಿಂಗೆ ಬರುತ್ತೆ ಹಿಂಗೂ ಒಂದಿದೆ ಅಂತ. ಅದು ಆ್ಯಕ್ಚುಲಿ ಮಿರಾಕಲ್ ಅಂತಲೇ ಅನ್ಬೋದು ಫಸ್ಟ್ ಟೈಮ್ ನೋಡೋರಿಗೆ. ಟ್ರೈ ಮಾಡಿದ್ವಿ, ಅದು ನೋಡಿದ್ರೆ ಚೆನ್ನಾಗಿ ಬಂತು.
ಏನಾಯಿತು?
ತೆಂಗಿನಕಾಯಿನ ಮಲಗಿಸಿ ಹಿಂಗೆ ಇಟ್ಕೊಳ್ಬೇಕು. ಹಿಂಗೆ ಜಸ್ಟ್ ನಾವು ಸ್ಕ್ಯಾನ್ ಮಾಡ್ಕೊಳ್ಳೋ ಹೋಗೋ ರೀತಿಲಿ ನಡ್ಕೊಂಡು ಹೋದಾಗ ಎಲ್ಲಿ ಬೋರ್ವೆಲ್ಲಿ ನೀರು ಹರಿಯುತ್ತೋ ಆ ಸ್ಪಾಟಲ್ಲಿ ಕರೆಕ್ಟಾಗಿ ತೆಂಗಿನಕಾಯಿ ಎದ್ದು ನಿಂತ್ಕೊಳ್ಳುತ್ತೆ.
ಇದು ಮುಂಚೆ ಮಾಡಿಲ್ಲ ನೀವು?
ಮತ್ತು ಮಾಡಿಲ್ಲ, ಫಸ್ಟ್ ಟೈಮ್.
ಇಲ್ಲ, ಇದು ಸುಮ್ಮನೆ ಆ್ಯಕ್ಚುಲಿ ಮಾತಾಡ್ಕೊಂಡು ನಗ್ತಾ ಇದ್ವಿ ನಾವು, ಹಿಂಗೂ
ಯಾರಿಗೆ ದಿನ
ಫಸ್ಟ್ ಟೈಮ್ ನಾವು ಬೋರ್ವೆಲ್ ತೆಗೆಸ್ಬೇಕು ಅಂತ ಪ್ಲ್ಯಾನ್ ಇತ್ತು.
ಇರುತ್ತಾ ಅಂತ.
ಅದಕ್ಕೆ ಯಾರೋ ಇದು ಪಾಯಿಂಟ್ ಕೊಟ್ಟು ಹೋಗಿದ್ರು, ಅದು ಸರಿ ನಾವು ನೆನ್ಪಿಟ್ಕೊಂಡಿರಲಿಲ್ಲ. ಇವತ್ತು ಅದೇ ಪಾಯಿಂಟಲ್ಲಿ ನೋಡೋಣ ಅಂತ ಇವಳ ಕೈಲಿ ಕಾಯಿ ಕೊಟ್ವಿ. ಆದರೆ ತುಂಬ ಚೆನ್ನಾಗಿ ಬಂತು. ಅದೇ ಪಾಯಿಂಟಲ್ಲಿ ಚೆನ್ನಾಗಿ ಬಂತು. 2-3 ಕಡೆ ಬಂತು. 2-3 ಕಾಯಿ ಚೇಂಜ್ ಮಾಡಿ ಹಾಕಿದ್ದೀವಿ, ಆದರೆ 2-3 ಕಡೆ ಚೆನ್ನಾಗಿ ಬಂತು.
ಅಲ್ಲ, ನೀವೆಲ್ಲ ಚೇಂಜ್ ಮಾಡ್ಸಿ, ನಾನೇ ಮಾಡಿಸಿರ್ಬೇಕು. ತಗೊಳ್ಳಿ ಕಾಯಿ ನೋಡೋಣ.
ಹಾಂ, ಇಲ್ಲಿದೆ ಕಾಯಿ.
ಒಬ್ಬೊಬ್ರು ತಗೊಳ್ಳಿ, ಒಬ್ಬೊಬ್ರು ತಗೊಳ್ಳಿ. ಆಯ್ತು, ನೀನು ತಗೊಮ್ಮಮ್ಮ. ಬೇಡ ಯಾರಮ್ಮ, ನೀನು ಬೇಡ, ಒಬ್ಬೊಬ್ರು ತಗೊಳ್ಳಿ.
ಒಬ್ಬೊಬ್ರನ್ನ?
ಹ್ಞೂ,
ಹಾಂ,
ತಮ್ಮ
ಸೊ ಇವಾಗ ನೋಡಿ, ಈಗ ಬರೋಣ. ಈ ಕಡೆಯಿಂದ ಬರ್ತೀನಿ ನಾನು.
ಇದಿಲ್ಲತ್ತಾ?
ಮಲಗಿಸಿದ್ದೀನಿ ಕಾಯಿನ. ಯಾವ ಥರ ಟ್ರಿಕ್ ಏನಿಲ್ಲ ಇದರಲ್ಲಿ, ಟ್ರಿಕ್ಸ್ ಅಂತ ಏನು ಯೂಸ್ ಮಾಡ್ತಾ ಇಲ್ಲ. ನೋಡಿ ಈ ಪಾಯಿಂಟ್
ಹಂಗೆ. ಸೊ ಇಲ್ಲಿ ನೀರು ಪಾಯಿಂಟ್ ಇದೆ.
ಅಂತ ಹೇಳ್ತಾರೆ ಹಿರಿಯರು.
ಈಗ ನಿಮ್ಮ ಕೈಯಲ್ಲಿ ಕಾಯಿ ನಿಂತ್ಕೊಂಡಿದ್ದಕ್ಕೆ ಇಲ್ಲಿ ನೀರಿದೆ ಅಲ್ವಾ?
ಹೌದು ಹೌದು,
ಈಗ ಇದೇ ಕಾಯಿ ಹಾಕೊಂಡು ಕೊಡಮ್ಮ ತಂಗಿಗೆ.
ಸ್ಟ್ರೈಟ್ ನಿಲ್ಸು, ಮುಂದೆ ಬಂದು.
ಹನಿಬಿ ಮಾಡು.
ಆ ಕಾಯಿ ನೀನು ಕೊಟ್ಟು ಆ ಕೈಲಮ್ಮ.
ಸೊ ಇಲ್ಲಿ I think strong current ಇದೆ ಅಂತ ಅನ್ಸುತ್ತೆ, because ಇಲ್ಲಿ.
ಆಯ್ತು, ತೊಗೊಂಬಮ್ಮ. ಹ್ಞೂ, ಕಮ್ಮ.
ಮುಂದೆ ಬಮ್ಮ,
ಅದು ನಿಂತ್ಕೊಬಿಟ್ಟಿದೆ ಆಲ್ರೆಡಿ.
ಮುಂದೆ ಬಮ್ಮ.
ನೆಕ್ಸ್ಟ್ ನೀವು
ಸೊ ಇಲ್ಲಿ ಸ್ಟ್ರಾಂಗ್ ಕರೆಂಟ್ ಇದೆ ಅಂತ ಅನಿಸುತ್ತೆ.
ಬೇರೆ ಕಾಯಿ ತಗೊಮ್ಮ, ಈ ಕಾಯಿ ಬಿಟ್ಬಿಡು.
ಹ್ಞೂ, ಕರೆಕ್ಟ್.
ನಿಧಾನ.
ಓಯ್, ಇಲ್ಲಿ ಸಖತ್ ಸ್ಟ್ರಾಂಗ್ ಇದೆ ಆ್ಯಕ್ಚುಲಿ ಕರೆಂಟ್. ಹ್ಞೂ, ಅದು ಇಲ್ಲಿಲ್ಲ ಅಂದರೆ ನೋಡೋಣ, ಬಿದ್ದರೂ ಬೀಳುತ್ತೆ. ಇಲ್ಲ ಅಂದರೆ ಈಗ ನಾನೀಗ ನಿಲ್ಲಿಸ್ತಾ ಇದ್ದೀನಿ ನೋಡಿ, ನಿಲ್ಲಿಸ್ತಾ ಇದ್ರೆ ಅದು ಸ್ಟ್ರೈಟಾಗೆ ಬಂದು ನಿಂತ್ಕೋತದೆ.
ಈ ಪೂರ್ತಿ ಲೈನೇ ಇದೆ ಅಂತ ಅನ್ಕೋಬೋದು. ಇವಾಗ ಆ ಕಡೆ ಹೋಗ್ತೀನಿ, ಹಿಂಗೆ ಇರುತ್ತೆ ಅನ್ನೋ ಡೌಟು.
ಅದು ಇದ್ದರೆ ನಿಂತೇ ಇರುತ್ತಾ?
ಇಲ್ಲ ಇಲ್ಲಿಲ್ಲ ಇಲ್ಲ ಇಲ್ಲ.
ಈಗ ನಾನು ಬರ್ತೀನಲ್ಲ, ಬರಲ್ವಲ್ಲ? ಇಲ್ಲಲ್ವ?
ಇವಾಗ ಮತ್ತೆ ಈ ಕಡೆ ಬರ್ತೀನಿ.
ನೀವು ಹಿಡ್ಕೊಳ್ಳಿ.
ಅದಕ್ಕೆ ಅವಳ ಜೊತೆ ಒಂದು ಬರ್ಬೇಕು ನಾನು. ನೋಡಿ, ಅದೇ ನಿಜಾನ ಅಂತ ಗೊತ್ತಾಗ್ಬೇಕಲ್ಲ ನಮ್ಮ ಕೈ.
ನಾವು ಮಾಡ್ತಾ ಇರೋದಲ್ಲ ಇದು, ಅದು ಹೋಗ್ತಾಯಿದ್ರೆ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೇ.
ಹಾಂ, ಇಟ್ಕೊಳ್ಳಿ ಗಟ್ಟಿಗೆ.
ಗಟ್ಟಿಯಾಗಿ ಹಿಡ್ಕೊಳ್ಳಿ, ಇಲ್ಲಿ ಇಟ್ಕೊಳ್ಳಿ, ಇಲ್ಲಿ.
ಹಾಂ,
ಇಲ್ಲ, ಏನು ಇದಾಗಲ್ಲ. ನಾವು ಫುಲ್ ಫ್ರೀಯಾಗಿ ಬಿಟ್ಟಿದ್ದೀವಿ.
ಅದು ಹೋದ್ರೂ ನಿಲ್ಲುತ್ತೆ.
ನೀರಿಲ್ಲ ಅಂದ್ರೆ ನಿಲ್ತದೆ.
ಇವಾಗ ನೋಡಿ, ನಾವು ಪಕ್ಕದಲ್ಲಿ ಇರ್ಕೋತೀವಿ, ನಮ್ಮ ಕೈಲಿ ಏನಾಗಲ್ಲ.
ನೀರು ತೆಗೆದ್ಬಿಟ್ಟು ತೋರಿಸ್ಲಾ?
ಬೇಡ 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 ಈಗ.
ನೀವು ಇಲ್ಲಿ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ ಇಲ್ಲಿ.
ಯಾಕೆ ಆ್ಯಕ್ಚುಲಿ
ಇಲ್ಲ, ಅದು ಅವಾಗಿಂದ ಹಿಂಗೆ ಇರೋದು.
ಅದಕ್ಕೊಂದು ಕಾರಣ ಇರುತ್ತಲ್ಲ.
ಅವರಿಬ್ಬರಿಗೂ ಕಾಯಿ ನಿಲ್ಲುತ್ತಲ್ಲ, ನಾನು ಹಿಡಿಲ್ಲ.
ನೀನು ಸ್ವಲ್ಪ ತುದಿಯಲ್ಲಿ ಇಟ್ಕೋಬೇಕು, ಅವಾಗ ಕರೆಕ್ಟಾಗಿ ನಿಲ್ಲುತ್ತೆ.
ಮಧ್ಯೆ ಕೂರ್ಬೇಕು, ಕೂರ್ತದೆ.
ನೋಡಿ, ಆವಾಗಲೇ ಈ ಸ್ಪಾಟಲ್ಲಿ ಕಾಯ ಹೊಡೆದೋಯ್ತು. ಈ ಸ್ಪಾಟಲ್ಲಿ ಇದು ಬೇರೆ ಕಾಯಿ ತೊಗೊಂಡು ಟ್ರೈ ಮಾಡ್ತಾಯಿದ್ದೀನಿ. ಅದ್ರಲ್ಲಿ ಜುಟ್ಟಿತ್ತು ಇರಲಿಲ್ಲ, ಇದ್ರಲ್ಲಿ ಜುಟ್ಟಿದೆ. ಸೊ ಟ್ರೈ ಮಾಡೋಣ ಇದನ್ನು.
ಇಬ್ರು ಬನ್ನಿ ಒಟ್ಟಿಗೆ. ಒಂದ್ರಲ್ಲಿ ಜುಟ್ಟಿದೆ, ಒಂದ್ರಲ್ಲಿ ಜುಟ್ಟಿದೆ, ಒಂದ್ರಲ್ಲಿ ಇಲ್ಲ.
ಸೊ ಒಂದರಲ್ಲಿ ಇಲ್ಲ, ಇದನ್ನು ಮಲಗಿಸ್ತಾ ಇದ್ದೀನಿ. ನಾನು ಮುಂದೆ ನೋಡ್ಕೊಬರ್ತೀನಿ.
ಹ್ಞೂ, ಮುಂದೆ ಬನ್ನಿ ಹಂಗೆ.
ಅಯ್ಯೋ, ಇಲ್ಲಂತೂ ಭಾರಿ ಇದು, ಭಾರಿ ಡ್ಯಾನ್ಸ್ ಮಾಡ್ತಿದೆ ಇಲ್ಲಿ.
ಎಲ್ಲೋಯ್ತು
ಹ್ಞೂ,
ಹ್ಞೂ, ಉಹ್,
ನೋಡಿ.
ನಾನು ನಿಂತ್ಕೋತು ಆಲ್ರೆಡಿ.
ಬನ್ನಿ.
ಇವಾಗ ಎಲ್ಲರೂ ಮಲ್ಗ್ಸಿಂಗ ಮಲಗಿಸ್ಬಿಡು ಇಲ್ಲಿ ಸುಮ್ಮನೆ.
ಆ್ಯಕ್ಚುಲಿ ನಮಗೆ ಇದ್ರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ಇವಾಗ ನಮ್ಮ ಮಾಮ ಹೇಳಿದ್ರು ಹಿಂಗೆ ಹಿಂಗೆ ಕಾಯಿ ಹಿಡ್ಕೊಂಡು ಬೋರ್ನ ಚೆಕ್ ಮಾಡ್ತಾರೆ ಅಂತ ಹೇಳಿ. ನಾವು ಸುಮ್ಮನೆ ತಮಾಷೆಗೆ ಅಂತ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ನೋಡಿದ್ರೆ ಅವಳಿಗೆ ಅದು ಎದ್ದು ಸ್ಟ್ರೈಟಾಗಿ ನಿಂತ್ಕೊಂತು. ಬಟ್ ಇದರ ಸಿಗ್ನಿಫಿಕೆನ್ಸ್ ಏನಿದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಅಂದರೆ ಬೋರ್ ತೆಗ್ಸೋರೆಲ್ಲ ಯೂಶಲಿ ಹೋಗಿ ಓ ಯಾರೋ ಅದು ಏನೋ ಏನೋ
ಕಣ್ಣು ಜನ ಕಣ್ಣು ಎನ್ಸಿ
ಜಲದ ರೇಖೆ ಇರುತ್ತೆ ಅಂತ ಹೇಳ್ತಾರೆ ಕೆಲವ್ರಿಗೆ. ಅಂಥವ್ರಿಗೆ ಮಾತ್ರ ಅದು ಆ ಥರ ಕಾಯಿ ಎದ್ದು ನಿಲ್ಲೋದು ಅಂತ ಹೇಳ್ತಾರೆ. ಬಟ್ ಅದು ನಮಗೆ <laughs> ಈಗ ಸರ್ಪ್ರೈಸ್ ಆಗಿದೆ ಅಷ್ಟೇ ಇವಾಗ ಸದ್ಯಕ್ಕೆ.
ನೋಡೋಣ ಅಂತ ಬಂದೆ.
ನೋಡಬೇಕು ಮುಂದೆ ಏನು ಮಾಡ್ಬೋದು ಇದರಿಂದ ಅಂತ ಹೇಳಿ.
ಈಗ ಎಕ್ಸ್ಪರ್ಮೆಂಟ್ಗೆ ನಾನು ನಿಮ್ಮ ಅಪ್ಪನ ಜಾಗದಲ್ಲಿ ಏನಾರು ಮಾಡ್ತೀರಮ್ಮ? ಬೋರ್ ತೆಗಿಸ್ತೀರಾ ಇಲ್ಲೇ
ತೆಗಿಸ್ತೀವಿ ತೆಗಿಸ್ತೀವಿ.
ಹೌದು, ಇಲ್ಲಿ ತೆಗಿಸ್ತಾ ಇದೀವಿ ಬೋರ್ನ
ಹಾಂ,
ಇದೇ ಜಾಗದಲ್ಲಿ?
ಇದೇ ಜಾಗದಲ್ಲಿ, ಈ ಜಾಗದಲ್ಲೇ. ಅಲ್ಲಿ ಒಂದು ಸ್ವಲ್ಪ ಅಲ್ಲಿನ ಸ್ಟ್ರಾಂಗ್ ಇದೆ, ಅಲ್ಲಿ ತೆಗಿಸ್ತಾ ಇದೀವಿ.
ಹ್ಞೂ. ಸೊ ಫಸ್ಟ್
ಆ್ಯಕ್ಚುಲಿ ಇಡೀ ಪ್ರಾಪರ್ಟಿನಲ್ಲಿ ಒಂದು 2-3 ಕಡೆ ಎಲ್ಲ ಸಿಕ್ಕಿದೆ. ಸೊ ಎಲ್ಲಿ ಸ್ಟ್ರಾಂಗ್ ಕರೆಂಟ್ ಇದೆಯೋ ಅಲ್ಲಿ ನಾವು ತೆಗಿಸ್ಬಹುದು.
ನಿಮಗೆ ಗೊತ್ತಾಯ್ತು ಇದ್ರ ಬಗ್ಗೆ ಯಾಕೆ ಕೇಳಿದ್ರಿ?
ನಾವು ಇವರಿಬ್ಬರು ನಮ್ಮ ಅಣ್ಣನ ಮಕ್ಕಳು, ಇಬ್ಬರು ಟ್ವಿನ್ಸು. ಇವತ್ತು ಸುಮ್ಮನೆ ಹೆಂಗೆ ನೋಡೋಣ, ನಮ್ಮ ಅತ್ತಿಗೆಗೆ ಮರ್ತೋಗಿತ್ತು ಅವ್ರ ಪಾಯಿಂಟ್ ಎಲ್ಲಿ ಮಾಡಿಸಿದ್ರು ಅಂತ. ಅದಕ್ಕೆ ನೋಡೋಣ ನಿಮ್ಮ ಯಾರಿಗೆ ಸಿಗುತ್ತೆ ನೋಡೋಣ ಅಂತ ಬಂದು ಇವರಿಬ್ಬರ ಕೈಲೂ ಸಿಗ್ತಾ ಇದೆ. ಅದು ಗ್ಯಾರಂಟಿ ಆಯಿತು.
ಅವ್ರೇನು ಪಾಯಿಂಟ್ ಕೊಟ್ಟೋಗಿದ್ರು ಅದು ಈ ಮಕ್ಳ ಕೈಯಲ್ಲಿ ಸಿಕ್ತು.
ಮುಂಚೆ ಯಾರೋ ಒಬ್ರು ಮಾಡಿದ್ರು ಇದೇ ಜಾಗದಲ್ಲಿ.
ಮಾಡೋಗಿದ್ರು, ಅದು ನಮಗೆ ಮರ್ತೋಗಿತ್ತು, ಪಾಯಿಂಟ್ ಸರಿ ಇಟ್ಟಿರಲಿಲ್ಲ ಎಲ್ಲಿ ಅಂತ. ಅದಕ್ಕೆ ಗೆಸ್ ಮಾಡೋಕ್ಕೆ ಅಂತ ಬಂದ್ವಿ, ಯಾರ ಕೈಲಿ ಸಿಗುತ್ತೆ ನೋಡೋಣ ನಾವು ಅಂತ. ನಮ್ಮ ಹತ್ರ ನೋಡಿದ್ವಿ, ನಮ್ಮ ಹತ್ರ ಏನು ಅದು ಕಾಯಿ ಅಲ್ಲಾಡೋದಿಲ್ಲ.
ನಿಮ್ದು ಅಲ್ಲಾಡಲಿಲ್ಲ.
ಅದಲ್ಲ ಅಂದರೆ ಅದು ಅದೇ. ಅದಕ್ಕೆ ಈಗ ಹೊಸದಾಗಿ ಹೆಸರಿಡೋಣ ಅಂತಿದ್ದೀನಿ ಇಬ್ಬರಿಗೂ, ಗಂಗೆ ಗೌರಿ ಅಂತ.
ಜಲರೇಖೆ.
ಯಾಕೆಂದರೆ ಇಬ್ಬರಿಗೂ ಜಲ ಸಿಕ್ಕಿದೆ.
ಅವ್ರ ಹೆಸರು ಈಗ ಒರಿಜಿನಲ್ ಹೆಸರು?
ಅಮೃತವರ್ಷಿಣಿ, ಪ್ರಿಯದರ್ಶಿನಿ. ಇವಳು ಪ್ರಿಯದರ್ಶಿನಿ, ಇವಳು ಅಮೃತವರ್ಷಿಣಿ.
ಸೊ ಗಂಗೆ ಗೌರಿ ಮಾಡ್ತಿದ್ದೀರಿ.
ಈಗ ಗಂಗೆ ಗೌರಿ ಅಂತ ಇಡ್ತಿದ್ದೀನಿ ನಾನು, ನಾಮಕರಣ ಮಾಡ್ತಾ ಇದ್ದೀನಿ.
ಅವಳು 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 ಸಂತೋಷಕ್ಕೆ.
ಇಬ್ಬರಿಗೂ ಜಲರೇಖೆ ಸಿಕ್ಕಿರೋದ್ರಿಂದ ಗಂಗೆ ಗೌರಿ ಅಂತ ಮಾಡ್ತಾ ಇದ್ದೀನಿ. ಇದು ಬೋರಲ್ಲಿ ತೆಗಿತೀವಿ, ಹಾಂ, ಅದು ಇರಲಿ, ಇದು ನಾವು ಪ್ರೀತಿಯಿಂದ ಇಟ್ಕೊಂಡಿದ್ದೀವಿ ಹಂಗಾಗಿ ಅದು ಇರಲಿ.
ಈಗಿರೋ ಹೆಸ್ರನ್ನ ಏನು ಮಾಡೋದು ಹಾಗಾದ್ರೆ? ಈಗಿರೋ ಹೆಸ್ರನ್ನ ಏನು ಮಾಡೋಣ?
ನಾವು ಬೋರಲ್ಲಿ ತೆಗಿಸ್ತೀವಿ ಈಗ, ಅವ್ರು ಏನು ಪಾಯಿಂಟ್ ಕೊಡ್ತಾರೆ ಇವ್ರ ಪಾಯಿಂಟಲ್ಲೇ ತೆಗಿಸ್ತೀವಿ. ನೀರು ಬಂದರೆ ಮತ್ತೆ ನೋಡೋಣ, ಅದೇ ಒಂದೇನಾದರೂ ಯಾರಾದರೂ ಕರೆದ್ರೆ ಮಕ್ಕಳು ಹೋಗ್ತಾರ, ಅಪ್ಪ ಏನು ಹೇಳ್ತಾನೆ ಅಂತ ಗೊತ್ತಿಲ್ಲ.
ಸೊ ಅಪ್ಪನಿಗೆ ಇನ್ನೊಂದು ಒಳ್ಳೆ ಇನ್ಕಮ್ ಆಯಿತು.
ಆದರೂ ಆಗ್ಬೋದು, ಎಲ್ರಿಗೂ ಬರಲ್ವಲ್ಲ ಅದು, ಎಲ್ರಿಗೂ ಬರಲ್ಲ ಅದು, ಅವ್ರದ್ದೇ ಜಾಗ.
ಅಯ್ಯೋ, ಇದ್ದಿದ್ದೆ ತಿಂದ್ರೆ ಸಾಕು ಬನ್ನಿ.
ನೋಡೋಣ, ಯಾರು ಕರೆದ್ರೆ ಅವರಿಗೂ ಹೆಲ್ಪ್ ಮಾಡಿಕೊಡೋಣ.
ನಿನಗೆ ಬರ್ತಾ?
ಹ್ಞೂ.
ಸರಿ ಬಿಡು.
ಸೊ ಇಬ್ರಿಗೆ ಟ್ವಿನ್ಸ್ಗಳಿಗೆ ಬರ್ತಾ ಇದೆ,
ಹಾಂ,
ಅವ್ರ ಅತ್ತೆ ಬರ್ತಲ್ಲ, ಅವ್ರ ಅತ್ತೆ ಬರ್ತಲ್ಲ,
ನಿಮ್ಗೆ ಬರಲ್ಲ.
ಟ್ವಿನ್ಸಿಗೆ ಒಂದು ಒಬ್ಳಿಗೆ ಜ್ವರ ಬಂದರೆ ಒಬ್ಳಿಗೆ ಜ್ವರ ಬರುತ್ತೆ, ಇನ್ನೊಬ್ಳಿಗೂ ಬರುತ್ತೆ ಅಂತ ಹೇಳ್ತಿದ್ರು. ಇದು ನೋಡಿದರೆ ಎರಡು ಇಬ್ಬರಿಗೂ ಕಾಯಿ ನಿಲ್ತಾ ಇದೆ. ಇವರು ಟ್ವಿನ್ಸ್ ಅಂತ ಗ್ಯಾರಂಟಿ ಆಯಿತು.
ನಂಬಕ್ಕಾಗುತ್ತೆ.
ಖುಷಿ ಆಯಿತು ನೋಡಿ, ಇಬ್ಬರಿಗೂ ಈ ಥರ ಆಗಿದ್ದು ಖುಷಿ ಆಯಿತು.
ಸೊ ಅಡ್ವೊಕೇಸಿ ಬಿಟ್ಟು ಕೆಲಸ ಇನ್ಮೇಲೆ ಮಾಡ್ಬೇಕು.
ಅದು ಇರುತ್ತೆ, ಅದು ಇರುತ್ತೆ, ಅದ್ರ ಜೊತೆ ಒಂದು ಇದೊಂದು.
ಅದನ್ನು ಮಾಡ್ತೀನಿ, ಇದನ್ನು ಸುಮ್ಮನೆ ಜಸ್ಟ್
ಬಟ್ ಇದು ಒಡೆದೋಗಿರೋ ಕಾಯಿ ನಿಂತಿದೆ ಅಲ್ಲ,
ಆ ಒಡೆದೋಗಿರೋ ಕಾಯಿ ನಿಂತಿದೆ ಅವಳ ಕೈಯಲ್ಲಿ,
ಹಾಂ.
ಕಾಯಲ್ಲಿ ನೀರಿಲ್ಲ ಅಂದ್ರೂ ಬಂದು ನಿಂತ್ಕೊಳ್ತದೆ.
ಆ ಕಾಯಲ್ಲಿ ನಿಂತಿದೆಯಮ್ಮ?
ಅದರಲ್ಲಿದೆ,
ಹ್ಞೂ,
ನಿಮ್ಮದು
ಅದು ಒಡೆದೋಗಿದೆ.
ಒಡೆದೋಗಿದೆ ಅದನ್ನು.
ಇದು ಒಡೆದೋಗಿದೆ.
ಇಬ್ಬರು ಕಾಯಿ ಒಡೆದೋಗಿದೆ, ಆದರೂ ನಿಲ್ತಾ ಇದೆ.
ಇದು ಕೊಡಿ.
ಇದು ಚೆನ್ನಾಗಿರೋ ಕಾಯಿ, ಅದು ನಿಂತಿಲ್ಲ.
ಆ ಕಾಯಿ ಇಟ್ಕ, ಆ ಕಾಯಿ ತಗೊಮ್ಮ ನೀನು. ಅಲ್ಲ, ಆ ಕಾಯಿ, ಆ ಕಾಯಿ,
ಆ ಕಡೆ ಹೋಗಿ ಮಗ, ಆ ಕಡೆ ಹೋಗಿ ಮಗ, ಆ ಕಡೆ ಹೋಗಿ ಬನ್ನಿ ತಾತನ
ಇದಾ?
ಈ ಕಡೆ ಬಾ, ಇಲ್ಲಿ ಬನ್ನಿ, ಇಲ್ಲಿ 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 ಇಲ್ಲಿ.
ಹತ್ರ. ಹಿಡಿ ಹಂಗೆ.
ಆ ಕಾಯಿ, ಆ ಕಾಯಿ ಎಡಗೈಲಿ ಇಟ್ಕೊ.
ಈ ಕಡೆ ಕೈ ಗೊತ್ತಿಲ್ಲ ಬರುತ್ತಾ ಇಲ್ವಾ.
ಬರ್ತದೆ.
ಎಡಗೈಲಿ ಬರ್ತಾ ಇದೆ.
ಹ್ಞೂ,
ಹ್ಞೂ,
ಓಕೆ,
ಎರಡು ಕೈಯಲ್ಲೂ ಬರ್ತಿದೆ ಅವಳಿಗೆ.
ನಂದು ಒಂದು ನಿಮಿಷ.
ಹಾಂ, ಇವಳಿಗೆ ಎರಡು ಕೈಲಿ ಬರ್ತಿದೆ. ಇವಳು ಫುಲ್ ಜಲಕನ್ಯೇನೆ.
ನಿನ್ನ ಕಾಯಿ ಕೊಡಮ್ಮ. ಕೈ
ಎರಡು ಪಾಯಿಂಟ್ ಮುಂದೆ ಮುಂದೆ ಪಾಯಿಂಟ್ ನಿಲ್ತಾ ಇದೆ.
ಇದಿಡಪ್ಪ ಬರುತ್ತೆ ಸ್ವಲ್ಪ.
ಎರಡು ಕಾಯಿ ಅವ್ರು ಕೊಡಿ. ಎರಡು ಕಾಯಿ.
ನಿಮಗೆ ಇದು ತಗೊಳ್ಳಿ, ಇದು ತಗೊಳ್ಳಿ.
ನಮಗೆ ನಮಗೆ
ಇಲ್ಲ, ಬರುತ್ತೆ ನೋಡಿ, ಕಾನ್ಸಂಟ್ರೇಟ್.
ಇಲ್ಲ, ಯಾವುದೇ ಕಾರಣ.
ಮಂತ್ರ ಹೇಳ್ಬೇಕು. ಸಕಲೇಶ್ಪುರದ್ದು.
ಇಲ್ಲೊಂದು ಅಂಜೂರ ಮರ ಇದೆ, ಇಲ್ಲೊಂದು ಪಾಯಿಂಟ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಹೆಂಗಿದೆ ನೋಡಿ, ಈ ಪಾಯಿಂಟಲ್ಲಿ ಇದೆ ಬೋರು. ಆಮೇಲೆ ಸೈಡಿಗೆ ಹೋದ್ರೆ ಹೊಟ್ಟೋಯ್ತು.
ಬನ್ನಿ, ಮುಂದೆ ಬನ್ನಿ.
ನಮ್ಮ ಕೈಲಿ ಅಲ್ಲಾಡೋದಿಲ್ಲ, ಅವ್ಳ ಕೈಲಿ ಹೆಂಗೆ ಬೀಳುತ್ತೆ, ಸ್ಟ್ರೈಟಾಗಿ ಬೀಳುತ್ತೆ ಕೆಲವು. ಇಲ್ಲ. ಅವಳಿಗೆ ಈಗ ಇಲ್ಲಿ ಕ್ರಿಕೆಟ್ ಆಡ್ತಾರಲ್ಲ ಕಣ, ಅಲ್ಲಿ ಸಿಗ್ತಾ ಇದೆ.
ಹಂಗೆ ಇರು.
ಇವತ್ತು ಬಾಜು ಮನೆದೊಂದು ಮದುವೆ ಬೇರೆ, ಬಾ ಹೋಗೋಣ ಅಂತ ಎಂತ ಮಾಡೋದು ನೋಡಂಗೆ.
ಚೂರು ಮುಂದೆ ಬಾ. ಹಂಗೆ ಹಿಂದಕ್ಕೆ ಹೋಗು.
ಹ್ಞೂ, ಭಾರಿ ಗ್ರ್ಯಾಂಡಾಗಿ ಭಾರಿ ಚೆನ್ನಾಗಿತ್ತು. ಅವರೆಲ್ಲ ಹೋದ್ರು ಬೆಳಿಗ್ಗೆ ಬರ್ತ್ಡೇ ಮನೆಯವ್ರು, ನಾವು ಬಂದರೆ ಇಲ್ಲೇ ಇದ್ವಿ. ಚೆನ್ನಾಗಿತ್ತು. 1,75,000 ಆಯಿತು.
ಹ್ಞೂ
ಡ್ರಿಂಕ್ಸ್ ಎಲ್ಲ ತಂದಿದ್ದ.
ಮುಂದಕ್ಕೆ ಬಾ.
ಹಾಂ,
ಮುಂದೆ
ಆಮೇಲೆ ನಾವು ಚಿಕ್ಕಂದು, ನಾನು ಪ್ರೆಗ್ನೆಂಟ್ ಇದ್ದಾಗಲೇ ಒಂದು ಗೋಲ್ಡ್ ಮತ್ತು ಗೋಲ್ಡ್.
ಚೂರು ಹಂಗೆ ಇರು, ಹಂಗೆ ಇರು, ಹಂಗೆ ಇರು, ಹಂಗೆ ಹಿಂದಕ್ಕೆ ಹೋಗು.
ಆಮೇಲೆ ಈಗ ದೀಪ 5,000, ಮಿಥುನ್ 5,000 ಹಾಕಿದೆ. ಇನ್ನು ಮತ್ತೆ ನಾವು ಅಂತ ಅದಕ್ಕೆ
ನಿಂತ್ಕೊ.
ಹಿಂಗೆ.
75,000.
ಈ ಕಡೆ ಬಂತು, ಒಂದು ಹಿಂಗೆ ಬಂತು, ಒಂದು 5,000 ರೂಪಾಯಿ ಹಾಕಿದ್ವಿ.
ಹಿಂದಕ್ಕೆ ಹೋಗಂಗೆ.
ಅವಾಗ ಅಕ್ಕ ತಂಗಿ ಕಷ್ಟಿ ಎಲ್ಲ ಇದೇ ಥರ ಕೊಟ್ಟಿದ್ರು. 15,000, 35,000,
ಮುಂದಕ್ಕೆ ಬಾ.
5,000. ಹ್ಞೂ, ನಮ್ಮದೇ 30,000 ಆಯ್ತು. ಮಕ್ಕಳಿಗೆಲ್ಲ 5,000 ಮಾತಾಡ್ಕೊಂಡು ಹಾಕಿದ್ದೆಲ್ಲ ಖರ್ಚು ಜಾಸ್ತಿ. 45,000 ಬೇರೆ ಹಾಕಿದ್ದು, ನಮ್ಮದು 30,000.
ಬಾ, ಮುಂದೆ ಬಾ. ಹ್ಞೂ.
ಅಲ್ವಾ? ನಾನು ಹಿಂಗೆ ಮಾತಾಡಿದ್ದು, ದೀಪಣ್ಣ ಹೇಳಿದ್ದು ತೆಂಗಿನಕಾಯಿ ಹಾಕಿ.
ಬನ್ನಿ, ಮುಂದೆ ಬನ್ನಿ. ಬನ್ನಿ.
ಮುಂದೆ ಮುಂದೆ ಹೋಗು, ಮುಂದೆ ಹೋಗುವ, ಅದು ಕೂರುತ್ತೆ, ಹೋಗು. ಅಲ್ಲೇ ಒಂಚೂರು ಮುಂದೆ. ಹಾಂ, ಅಲ್ಲೇ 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 ಇರೋದು ನೀರು.
ಈ ಸುತ್ತನೂ ಬರ್ತದೆ. ಯಾಕೆ?
ನೀನು ಜಲಕ.
ಚೂರು ಮುಂದೆ ಬನ್ನಿ ಹಂಗೆ. ಇಲ್ಲಿ ಬಿದ್ದೋಗುತ್ತೆ.
ಬನ್ನಿ ಮಾಮ, ಇನ್ನು ಮುಂದೆ ಬಾಮ್ಮ. ಹ್ಞೂ, ಹಿಂದಕ್ಕೆ ಹೋಗಮ್ಮ. ಹಿಂಗೆ ಹಂಗೆ ಇಬ್ಬರು ಹಂಗೆ ಇದಕ್ಕೆ ಹೋಗಿ.
ಹಿಂಗೆ ನಿಧಾನಕ್ಕೆ ಹೋಗಿ.
ನಿನಗೆ ಗೊತ್ತಾಗ್ಬೇಕು, ನೋಡಿ ಬರ್ಬೇಕಾದ್ರೆ ಗೊತ್ತಾಗ್ಬಿಡುತ್ತೆ.
ಹೌದು, ಅವ್ರ ಕೈಲಿ ಬಿದ್ದು ಸ್ಟ್ರೈಟ್.
ಹಾಗೆ.
ಸ್ಟ್ರೈಟ್.
ಈ ಪೋಲ್ ಹತ್ರ ಸ್ಲೋ ಆಗಿ ನಿಧಾನಕ್ಕೆ.
ಹೋಗಿ ಹೋಗಿ ರಮೇಶ.